ಇಲ್ಲ, ರೆಡಿ ಆಗಿದೆ ಬರೋಕ್ಕೆ. ಫೋನ್ ಹಾಕಿದ್ರು ಬೆಳಗ್ಗೆನೆ.
ನೀನ್ ಬಾ, ಪರವಾಗಿಲ್ಲ. ನೀನೇನು ಅಲ್ಲೇನು ಇರ್ಬೇಡ, ತಿಕ ಮುಚ್ಕೊಂಡು ಬಾ ಇಲ್ಲಿಗೆ.
ಒಂದು ರೌಂಡ್ ಒಂದು ರೌಂಡ್ ಮಾಡಲ?
ಹಾಂ, ಮಾಡನ್ ಬಾ.
ಹ್ಞೂ.
ಮಾಡ್ತೀನಿ ಬಾ. ಅಲ್ಲಿದ್ದು ನೀನು ಅದು ಮಚ್ಚು, ಈ ಮಚ್ಚು, ಆ ಮಚ್ಚು ಅನ್ಕೊಂಡು ಹೋಗ್ಬೇಡ.
ಹೌದು.
ಸುಮ್ಮನೆ ಇರು, ಸುಮ್ಮನೆ ರೇಗ್ಬೇಡ ಎಲ್ಲಾರ ಮುಂದೆ, ಎಲ್ಲಾರ ಹತ್ರ.
ರೂಮ್.
ವೀಕ್ಷಕರೇ, ಯಾರೂ ಇಲ್ಲ ಚಿಕ್ಕಮ್ಮನ ಮನೆಗೆ ಬಾ ಎಂದು ವಾಟ್ಸಪ್ನಲ್ಲಿ ಚೆಲುವೆ ಮೆಸೇಜ್ ಮಾಡಿದ್ದಳು. ಮನೆ ಬಾಗಿಲು ತೆರೆದು ರೂಮ್ಗೆ ಬರ್ತಿದ್ದಂತೆ ಲಾಕ್ ಮಾಡಿಕೊಂಡು ಹಿಗ್ಗಾಮುಗ್ಗಾ ಥಳಿಸಿದ ಘಟನೆಯೊಂದು ಬೆಳಕಿಗೆ ಬಂದಿದೆ. ಮೈಸೂರಿನಲ್ಲಿ ಬಟ್ಟೆ ವ್ಯಾಪಾರಿ ದಿನೇಶ್ ಎಂಬುವವರಿಗೆ ಹನಿ ಟ್ರ್ಯಾಪ್ ಮಾಡಿರೋ ಖತರ್ನಾಕ್ ಗ್ಯಾಂಗ್ ಪೊಲೀಸರ ಬಲೆಗೆ ಬಿದ್ದಿದೆ. ಇದರಲ್ಲಿ ಮತ್ತೊಂದು ಸ್ಪೆಷಲ್ ಏನಂದ್ರೆ, ಈ ಹನಿ ಟ್ರ್ಯಾಪ್ ಗ್ಯಾಂಗ್ಗೆ ಪೊಲೀಸ್ ಸಿಬ್ಬಂದಿಯೇ ಸಾಥ್ ನೀಡಿದ್ದರು. ವಾಟ್ಸ್ಆಪ್ನಲ್ಲಿ ಬಟ್ಟೆ ವ್ಯಾಪಾರಿ ದಿನೇಶ್ಗೆ ಸುಂದರಿಯಿಂದ ಕಲರ್ ಕಲರ್ ಮೆಸೇಜ್ ಬಂದಿತ್ತು. ದಿನೇಶ್ ಕುಮಾರ್ಗೆ ಚಿಕ್ಕಮ್ಮನ ಮನೆಯಲ್ಲಿ ಯಾರೂ ಇಲ್ಲ ಬಾ ಎಂದು ಆಹ್ವಾನ ಕೊಟ್ಟಿದ್ದರು. ಮೆಸೇಜ್ ನೋಡಿ ಆಕೆ ಮನೆಗೆ ದಿನೇಶ್ ಕುಮಾರ್ ಹೋಗಿದ್ದರು. ಚಿಕ್ಕಮ್ಮನ ಮನೆ ಒಳಗೆ ಬಟ್ಟೆ ವ್ಯಾಪಾರಿ ಹೋಗುತ್ತಿದ್ದಂತೆ ಯುವತಿ ರೂಮ್ನ ಲಾಕ್ ಮಾಡಿಕೊಂಡಿದ್ದಳು. ಇಬ್ಬರು ರೂಮ್ ಒಳಗಿದ್ದಾಗ ಏಕಾಏಕಿ ಕೊಠಡಿ ಬೀಗ ಒಡೆದು ಯುವತಿಯ ಗ್ಯಾಂಗ್ ಒಳ ಪ್ರವೇಶಿಸಿದೆ. ಬಟ್ಟೆ ವ್ಯಾಪಾರಿಗೆ ಹಿಗ್ಗಾ ಮುಗ್ಗ ಥಳಿಸಿರುವ ಯುವತಿಯ ಗ್ಯಾಂಗ್ ರೂಮ್ಗೆ ನುಗ್ಗಿ ಹಿಗ್ಗಾ ಮುಗ್ಗ ಥಳಿಸಿದೆ. ಇನ್ನು ಯುವತಿಯನ್ನ ಬಿಡಲು ಹತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಕೂಡ ಮಾಡಿದ್ದಾರೆ. ಇನ್ನು ಪಿರಿಯಾಪಟ್ಟಣದ ಈ ಹನಿ ಟ್ರ್ಯಾಪ್ ಗ್ಯಾಂಗಿಗೆ ಪೊಲೀಸ್ ಸಿಬ್ಬಂದಿಯ ಬೆಂಬಲ ಇತ್ತು. ಸುಂದರ ಯುವತಿಯನ್ನು ಮುಂದೆ ಬಿಟ್ಟು ಪೊಲೀಸ್ ಸಿಬ್ಬಂದಿ ಶಿವಣ್ಣ ಅವರು ಶ್ರೀಮಂತರನ್ನ ಟ್ರ್ಯಾಪ್ ಮಾಡುತ್ತಿದ್ದರು. ಪೊಲೀಸ್ ಸಿಬ್ಬಂದಿಯ ಈ ಕೃತ್ಯದಿಂದ ಪೊಲೀಸ್ ಇಲಾಖೆಯೇ ಶಾಕ್ ಆಗಿದೆ. ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹನಿ ಟ್ರ್ಯಾಪ್ ಕೃತ್ಯದಲ್ಲಿ ತೊಡಗಿದ್ದ ಪೊಲೀಸ್ ಸಿಬ್ಬಂದಿ ಶಿವಣ್ಣ ಸೇರಿ ಆರೋಪಿಗಳನ್ನ ಬಂಧಿಸಲಾಗಿದೆ. ವೀಕ್ಷಕರೇ, ಇನ್ನು ಇಂತಹ ಹನಿ ಟ್ರ್ಯಾಪ್ಗಳು ಇತ್ತೀಚೆಗೆ ಸಾಕಷ್ಟು ನಡೆಯುತ್ತಿದೆ. ಸುಂದರ ಯುವತಿಯರಿಗೆ ಕೈ ತುಂಬ ಹಣ ಕೊಟ್ಟು ಈ ರೀತಿಯ ಹನಿ ಟ್ರ್ಯಾಪ್ ಮಾಡುವಂತೆ ಒತ್ತಾಯ ಮಾಡಲಾಗುತ್ತದೆ. ಕೈ ತುಂಬ ಹಣ ಸಿಕ್ಕಾಗ ಕೆಲ ಯುವತಿಯರು ಇಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕುತ್ತಾರೆ. ಇನ್ನು ಈ ಹನಿ ಟ್ರ್ಯಾಪ್ ಎಂಬ ಮೋಸದ ಬಲೆಗೆ ಸಾಕಷ್ಟು ರಾಜಕಾರಣಿಗಳು ಹಾಗೂ ಬಿಸ್ನೆಸ್ ಮ್ಯಾನ್ಗಳು ಬಿದ್ದಿದ್ದಾರೆ. ಆದ್ರೆ ಸಾಮಾನ್ಯ ವ್ಯಕ್ತಿ ಇಂತಹ ಬಲೆಗೆ ಬಿದ್ದರೆ ಆತನ ಜೀವನವೇ ಸರ್ವನಾಶ ಎಂಬುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಹನಿ ಟ್ರ್ಯಾಪ್ ಎಂಬ ಮಹಾ ಮೋಸದ ಬಲೆಗೆ ಬೀಳುವ ಮುನ್ನ ಸಾಕಷ್ಟು ಎಚ್ಚರಿಕೆಯಿಂದ ಇರುವುದು ತುಂಬಾ ಮುಖ್ಯ.